ನಮಸ್ಕಾರ ಸ್ನೇಹಿತರೆ, ಹೊರಗಡೆ ಬಿಸಿಲು ಹೇಗೆ ಸುಡುತ್ತಿದೆ ನೋಡಿ. ಈ ಬೇಸಿಗೆಯಲ್ಲಿ ಕೇವಲ ಬಾಯಾರಿಕೆ ಮಾತ್ರವಲ್ಲ, ನಮ್ಮ ಹೊಟ್ಟೆಯ ಒಳಗೂ ವಿಪರೀತ ಉಷ್ಣಾಂಶ ಹೆಚ್ಚಾಗುತ್ತದೆ. ಕೆಲವೊಮ್ಮೆ ತಿಂದ ಆಹಾರ ಜೀರ್ಣವಾಗದೆ ಹೊಟ್ಟೆ ಭಾರ ಅನಿಸುವುದು, ಹೆವಿನೆಸ್, ಗ್ಯಾಸ್ ಅಥವಾ ಹೊಟ್ಟೆ ಉಬ್ಬರ, ಬ್ಲೋಟಿಂಗ್ ಆಗುವುದು ಸಾಮಾನ್ಯ. ನಾವು ಐಸ್ ಕ್ರೀಮ್ ಅಥವಾ ಕೋಲ್ಡ್ ಡ್ರಿಂಕ್ಸ್ ಕುಡಿದರೆ ತಾತ್ಕಾಲಿಕವಾಗಿ ತಂಪು ಅನಿಸಬಹುದು, ಆದರೆ ಅದು ಹೊಟ್ಟೆಗೆ ಒಳ್ಳೆಯದಲ್ಲ. ಹಾಗಾದರೆ ಈ ಬೇಸಿಗೆಯಲ್ಲಿ ನಮ್ಮ ಹೊಟ್ಟೆಯನ್ನು ಎಳನೀರಷ್ಟೇ ತಂಪಾಗಿಡುವುದು ಹೇಗೆ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಮ್ಯಾಜಿಕ್ ಸಲಾಡ್ ತೋರಿಸಲಿದ್ದೇನೆ. ಇದು ನಿಮ್ಮ ಹೊಟ್ಟೆಯ ಉಷ್ಣತೆಯನ್ನು ಇಳಿಸುವುದಲ್ಲದೆ ನಿಮ್ಮ ತ್ವಚೆಯ ಕಾಂತಿಯನ್ನೂ ಹೆಚ್ಚಿಸುತ್ತದೆ. ಈ ಸಲಾಡ್ ಏಕೆ ತಿನ್ನಬೇಕು? 1. ಹೊಟ್ಟೆಯ ಉಷ್ಣತೆ ಮತ್ತು ಸೌತೆಕಾಯಿ. ಸೌತೆಕಾಯಿಯಲ್ಲಿ 95%ಕ್ಕಿಂತ ಹೆಚ್ಚು ನೀರಿರುತ್ತದೆ. ಇದು ನಿಮ್ಮ ದೇಹದ ಒಳಗಿನ ಉಷ್ಣತೆಯನ್ನು ಎಸಿ ತರಹ ತಂಪಾಗಿಸುತ್ತದೆ. 2. ಅನಾನಸ್ ಎಂಬ ಜೀರ್ಣಕಾರಿ ಮದ್ದು. ಅನಾನಸ್ನಲ್ಲಿ ಬ್ರೊಮೆಲೈನ್ ಎಂಬ ಕಿಣ್ವವಿದೆ. ಇದು ನೀವು ತಿಂದ ಪ್ರೋಟೀನ್ ಮತ್ತು ಭಾರೀ ಆಹಾರವನ್ನು ಸುಲಭವಾಗಿ ಜೀರ್ಣ ಮಾಡಲು ಸಹಾಯ ಮಾಡುತ್ತದೆ. ಹೊಟ್ಟೆ ಭಾರ ಅನಿಸುವವರಿಗೆ ಇದು ರಾಮಬಾಣ. 3. ಬ್ಲೋಟಿಂಗ್ ನಿವಾರಣೆ. ನಿಂಬೆ ರಸ ಮತ್ತು ಪುದೀನ ಕೇವಲ ರುಚಿಗಲ್ಲ, ಅವು ನಿಮ್ಮ ಹೊಟ್ಟೆಯಲ್ಲಿರುವ ಗ್ಯಾಸನ್ನು ಹೊರಹಾಕಿ ಹೊಟ್ಟೆಯನ್ನು ಹಗುರವಾಗಿಸುತ್ತವೆ. ರೆಸಿಪಿ ತಯಾರಿಸುವ ವಿಧಾನ: ಸೌತೆಕಾಯಿ ಸಣ್ಣಗೆ ಹೆಚ್ಚಿದ್ದು ಸಿಪ್ಪೆ ಸಮೇತ ಬಳಸಿದರೆ ಉತ್ತಮ. ಅನಾನಸ್, ಪೈನಾಪಲ್ ತಾಜಾ ಚೂರುಗಳು, ಪುದೀನ ಎಲೆಗಳು ಕೈಯಲ್ಲೇ ಕಿತ್ತಿದ್ದು ತಾಜಾ ಸುವಾಸನೆಗಾಗಿ, ನಿಂಬೆ ರಸ ಅರ್ಧ ಹೋಳು, ಕಪ್ಪು ಉಪ್ಪು ಒಂದು ಚಿಟಿಕೆ ಜೀರ್ಣಕ್ರಿಯೆಗಾಗಿ, ಜೀರಿಗೆ ಪುಡಿ ಸ್ವಲ್ಪ ತಂಪು ಗುಣಕ್ಕಾಗಿ. ಒಂದು ದೊಡ್ಡ ಬೌಲ್ ತೆಗೆದುಕೊಳ್ಳಿ. ಮೊದಲು ಸೌತೆಕಾಯಿಯನ್ನು ಹಾಕಿ, ನಂತರ ಸಿಹಿಯಾದ ಅನಾನಸ್ ಚೂರುಗಳನ್ನು ಸೇರಿಸಿ. ಪುದೀನ ಎಲೆಗಳನ್ನು ಕೈಯಿಂದ ಸಣ್ಣಗೆ ಕತ್ತರಿಸಿ ಹಾಕಿ. ಇದರ ಸುವಾಸನೆ ಮೂಡ್ ಫ್ರೆಶ್ ಮಾಡುತ್ತದೆ. ಮೇಲೆ ನಿಂಬೆರಸ ಹಿಂಡಿ ಮತ್ತು ಕಪ್ಪು ಉಪ್ಪು, ಜೀರಿಗೆ ಪುಡಿ ಸಿಂಪಡಿಸಿ. ಎಲ್ಲವನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಕಲರ್ಫುಲ್ ಮತ್ತು ಹೆಲ್ದಿ ಸಲಾಡ್ ರೆಡಿ. ಈ ಸಲಾಡ್ ಕೇವಲ ಹೊಟ್ಟೆಗಷ್ಟೇ ಅಲ್ಲ, ಇದರಿಂದ ಇನ್ನೂ ಹಲವು ಲಾಭಗಳಿವೆ. ಸ್ಕಿನ್ ಗ್ಲೋ: ಇದರಲ್ಲಿ ವಿಟಮಿನ್ ಸಿ ಮತ್ತು ಹೈಡ್ರೇಷನ್ ಇರುವುದರಿಂದ ನಿಮ್ಮ ಮುಖದಲ್ಲಿ ನೈಸರ್ಗಿಕ ಹೊಳಪು ಬರುತ್ತದೆ. ವೆಯ್ಟ್ ಲಾಸ್: ಇದು ತೂಕ ಇಳಿಸುವವರಿಗೆ ಬೆಸ್ಟ್ ಸ್ನ್ಯಾಕ್. ಹೊಟ್ಟೆ ತುಂಬಿದಂತಾಗುತ್ತದೆ, ಆದರೆ ಕ್ಯಾಲರಿ ತುಂಬಾ ಕಡಿಮೆ. ಜಂಕ್ ಕ್ರೇವಿಂಗ್ಸ್: ಇದರಲ್ಲಿರುವ ಅನಾನಸ್ನ ನೈಸರ್ಗಿಕ ಸಿಹಿ ನಿಮಗೆ ಅನಗತ್ಯವಾಗಿ ಚಾಕ್ಲೇಟ್ ಅಥವಾ ಸ್ವೀಟ್ ತಿನ್ನುವ ಆಸೆಯನ್ನು ಕಡಿಮೆ ಮಾಡುತ್ತದೆ. ಈ ಸಲಾಡನ್ನು ಮಧ್ಯಾಹ್ನದ ಊಟಕ್ಕೆ ಮುಂಚೆ ಅಥವಾ ಸಂಜೆ ಸ್ನ್ಯಾಕ್ ಆಗಿ ಸೇವಿಸಿ. ಫ್ರಿಜ್ನಲ್ಲಿಟ್ಟು ತೀರಾ ತಣ್ಣಗೆ ತಿನ್ನುವುದಕ್ಕಿಂತ ತಾಜಾವಾಗಿರುವಾಗಲೇ ತಿನ್ನುವುದು ಹೆಚ್ಚು ಆರೋಗ್ಯಕರ. ನೋಡಿದ್ರಲ್ಲ ಸ್ನೇಹಿತರೆ, ಆರೋಗ್ಯಕರವಾಗಿ ತಿನ್ನುವುದು ಅಂದ್ರೆ ಬೋರಿಂಗ್ ಅಲ್ಲವೇ ಅಲ್ಲ. ಈ ಸಲ ಟ್ರೈ ಮಾಡಿ ನೋಡಿ, ನಿಮ್ಮ ಹೊಟ್ಟೆ ನಿಮಗೆ thanks ಹೇಳುತ್ತೆ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.